ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಬಸವರಲಗಲಿ Sainik Mitra ಫೌಂಡರ್ ಮತ್ತು ಡೈರೆಕ್ಟರ್. ಇಂದಿನ ದಿನ ಫಿಸಿಕಲ್ ಪಾಸ್ ಆದಂಥ ಅಭ್ಯರ್ಥಿಗಳೊಂದಿಗೆ ಇವತ್ತು ಮಾತಾಡೋಕೆ ಹೋಗೋಣ. ಸ್ಟಾರ್ಟ್ ಮಾಡೋಣ. ನಮಸ್ತೆ, ಹೆಸರು?
ಇವತ್ತಿನ ನಮಸ್ಕಾರ ಸರ್. ಹೆಸರು ಗಣೇಶ್ ಅಂತ.
ಹಾಂ
ನಮ್ಮದು ಪ್ರಾಪರ್ ಬಂದ್ಬಿಟ್ಟು Haveri district, Savanur taluk, K B Timmapura ಅಂತ ಸಣ್ಣ ಗ್ರಾಮ.
ಹಾಂ
ನಾವು ಇವತ್ತಿನ ಇವತ್ತಿನ ಒಂದು ಫಿಸಿಕಲ್ನಲ್ಲಿ ನಾವು ಯಾರೂ ಹೆದರ್ಬೇಕಂತ ಏನು ದೊಡ್ಡ ವಿಷಯ ಏನಿಲ್ಲ. ಒಳ್ಳೆಯ ವ್ಯವಸ್ಥಿತವಾದಂಥ ಇಲ್ಲಿ ಕ್ರೀಡಾಂಗಣ ಆಗಿರ್ಬೋದು, ಎಲ್ಲ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಬೇರೆಗಡೆಯಿಂದ ಬಂದಂತಹ ಸ್ಟೂಡೆಂಟ್ಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತಂದು ಅದರಿಗೆ ಫ್ರೀ ಫ್ರೀಯಾಗಿ ಬೇರೆ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಸಹ ಈ ಕೋಚಿಂಗ್ ಸೆಂಟರಿಂದ.
ಫ್ರೀಯಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ ಸರ್, ಹೌದು, ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹಾಂ
ಬೆಳಗ್ಗೆ ನಾವು ನಾಲ್ಕು ಗಂಟೆಗೆ ನಮ್ಮ ರಿಪೋರ್ಟಿಂಗ್ ಟೈಮಿಂಗ್ ಇತ್ತು.
ಹಾಂ
ಎಲ್ಲರೂ ಮೂರುವರೆ ನಾಲ್ಕು ಗಂಟೆಗೆಲ್ಲ ರಿಪೋರ್ಟಿಂಗ್ ಮಾಡ್ಕೊಂಡು ನಾವು ರಿಪೋರ್ಟಿಂಗ್ ಮಾಡಿದ್ವಿ.
ಹಾಂ
ಫಸ್ಟ್ ಆಫ್ ಆಲ್ ರಿಪೋರ್ಟಿಂಗ್ ಮಾಡಿದ ನಂತರ ಏನೊಂದು ಎಲ್ಲ ನಮ್ದು ಚೆಕ್ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಷನ್ ಮಾಡಿಸ್ಬಿಟ್ಟು ನಮ್ಮದು ಸ್ಟಾರ್ಟ್ ಮಾಡಿದ್ದು ಸರ್.
ಹಾಂ
ಅಂದರೆ ರ್ಯಾಲಿ ನೂರು ನೂರು ಜನ ಅಂತ ನೂರು ನೂರು ಜನ ಬಿಟ್ಟರು. ಫಸ್ಟ್ ಆಫ್ ಆಲ್ ನೂರು ನೂರು ಜನದಲ್ಲಿ ಎಕ್ಸಲೆಂಟ್ ಅಂತ ಸೆಕೆಂಡ್ ಗ್ರೂಪ್ ಅಂತ ಹಿಡಿತಾ ಹೋಗ್ತಾರೆ.
ಹಾಂ ಓಕೆ,
ಫಸ್ಟ್ ಬಂತು ಎಕ್ಸಲೆಂಟ್ ಅನ್ನ ಅಂದರೆ ಒಳ್ಳೆ ಕರೆಕ್ಟ್ ಟೈಮ್ಗೆ ಹಿಡಿದಾರೆ ಸರ್. ಯಾರು ಅಂತಿರ್ತಾರೆ ಸರ್, ಏ ದೌಡ ಹಿಡಿತಾರೆ ಆ ಥರ ಈ ಥರ ಅಂತಾರೆ. ಎಕ್ಸಲೆಂಟ್ ಅನ್ನ ಅಂದರೆ ಐದುವರೆ ಏಳು ಐದುವರೆ ಒಳಗಡೆ ಹಿಡಿದಾರೆ. ಸೆಕೆಂಡ್ ಗ್ರೂಪನ್ನು ಐದುವರೆಯಿಂದ ಐದು ನಲವತ್ತೈದು ಒಳಗಡೆ ಹಿಡಿದಾರೆ ಹಿಡಿದಿದ್ದಾರೆ.
ನಲವತ್ತೈದು ಒಳಗೆ ಹಿಡಿದ್ವಿ.
ಹಾಂ, ಮತ್ತೇನಪ್ಪ ಅಂದರೆ ಇವಾಗ ಎಕ್ಸ್ ಅಂದರೆ ರನ್ನಿಂಗ್ ಆಗಿ ಆದಮೇಲೆ ಪುಲಪ್ಸ್ ಹೊಡೆದ, ಪುಲಪ್ಸ್ ಜಿಗ್ಜಾಕ್ ಜಿಗ್ಜಾಕ್ ನಂತರ long jump, long jump long jump ನಂತರ ಪುಲಪ್ಸ್ ಇರುತ್ತೆ.
ಕ್ಲಬ್ಸ್ ಜಿಗ್ ಜಾಗ್. ಹಾಂ, ಕ್ಲಬ್ಸ್
ಪುಲಪ್ಸ್ ಆದಮೇಲೆ ನಮ್ಮದು ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು ಇಲ್ಲಿ.
ಇಲ್ಲೇ ವ್ಯವಸ್ಥೆ ಮಾಡಿಕೊಟ್ರು.
ಹಾಂ, ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಆದರೆ ನಮ್ಮ ದುಡ್ಡೆಲ್ಲ ನಾವು ಕೊಡಬೇಕಿತ್ತು, ವ್ಯವಸ್ಥೆ ಎಲ್ಲ ಒಳ್ಳೆ ಒಳ್ಳೆ ಮಾಡಿಕೊಟ್ಟಿದ್ರು.
ಓಕೆ, ನಿಮ್ಮದು ದುಡ್ಡು ಕೊಟ್ಟು ಊಟ ಕೊಡ್ತಾರೆ.
ಹಾಂ ಹೌದು, ದುಡ್ಡು ಕೊಟ್ಟು ದುಡ್ಡು ಕೊಟ್ಟರೆ ನಾವು ಇಲ್ಲಿ ಊಟ ಕೊಡ್ತಾರೆ, ನೀರಿನ ವ್ಯವಸ್ಥೆ ಎಲ್ಲ ಇತ್ತು.
ಹ್ಞೂ,
ನಂತರ ನಾವು ಹೈಟು ವೇಟು ಚ ಚೆಸ್ಟ್ ಚೆಕ್ ಮಾಡಿಬಿಟ್ಟು ಲಾಸ್ಟ್ನಾಗ ನಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂಡು ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂಡು ಕಳಿಸಿದ್ದಾರೆ ಸರ್.
ಎಷ್ಟು ಸಮಯ ಹೋಯ್ತು ಅಲ್ಲಿಂದ?
ಹಾಂ, ಬೆಳಗ್ಗೆ ನಾಲ್ಕು ನಾಲ್ಕು ಗಂಟೆಯಿಂದ ಪಾಳೆ ಹಚ್ಬಿಟ್ಟು ಇವಾಗ ಹೊರಗೆ ಬಂದೇವೆ ಸರ್ ನಾವು. ಹಾಂ ಸರ್, ಹಾಂ ಸರ್, ಹೌದು.
ಇವಾಗ ಐದು ಗಂಟೆ ಆರು ಗಂಟೆ ಆಗಿದೆ. ಹೌದು, ಓಕೆ, thank you.
ಹಾಂ ಹಾಂ ಸರ್.
ನೆಕ್ಸ್ಟ್ ಬರೋರ್ಗೆ ಏನು ಹೇಳ್ತೀಯಾ?
ನೆಕ್ಸ್ಟ್ ಬರೋರಿಗೆ ಹೇಳ್ಬೇಕಂದ್ರೆ ಏನು ದೊಡ್ಡ ಹೆದರ್ಬೇಕಂತ ಏನು ವಿಷಯ ಅಲ್ಲ.
ಹಾಂ
ಆಲ್ಮೋಸ್ಟ್ ಏನಪ್ಪ ಅಂದ್ರೆ ಶೂಸ್ ಹಾಕ್ಯಂಡು ಓಡೋಕೆ ಬೆಟ್ರ್ ಅಂತ ಸರ್. ಯಾಕಂದರೆ ಶೂಸ್ ಹಾಕ್ಯಂಡು ಓಡೋದ್ರಿಂದ ಇಲ್ಲಿ ಒಳ್ಳೆ ಕ್ರೀಡಾಂಗಣ ಇದೆ, ಜಂಪ್ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಹಾಂ ಓಕೆ.
ಯಾಕಂದ್ರೆ ನಾವು ಎಕ್ಸಲೆಂಟ್ ಹೊಡಿಬೇಕಾಗಿತ್ತು, ಬಟ್ ಸೆಕೆಂಡ್ ಗ್ರೂಪ್ ಹೊಡೆದಿದ್ದಕ್ಕೆ ಏನು ನಮ್ಮ ಕಾರಣ ಅಂತಂದರೆ ಶೂಸ್ ಹಾಕ್ಯಂಡು ಓಡೋದು ಬ ಮುಂದೆ ಬಂದರೆ ಬೆಟ್ರ್ ಅಂತ.
ಅಂದರೆ ಸಿಂಥೆಟಿಕ್ ಗ್ರೌಂಡ್ ಇರೋ ಕಾರಣ ಶೂಸ್ ಹಾಕೊಂಡು ಓಡ್ಬೇಕಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹಾಂ ಸರ್, ಹೌದು ಹೌದು.
ಓಕೆ, ಒಳ್ಳೆಯದು. ನೆಕ್ಸ್ಟ್ ನಿಮ್ಗೇನಾದರೂ ಪಾಯಿಂಟ್ ಹೇಳ್ಬೇಕಂದ್ರೆ?
ಅದೇ ಸರ್, ಏನು ಹೆದರ್ಬೇಕಂತ ಏನು ಅವಶ್ಯಕತೆ ಇಲ್ಲ ಸರ್. ಆದ್ರೆ ಒಳ್ಳೆಯ ಹೈಟ್ ಆಗಿರ್ಬೋದು, ಚೆಸ್ಟ್ ಆಗಿರ್ಬೋದು ಅಂತಿರ್ತಾರೆ, ಒನ್ ಸೆವೆಂಟಿ ಹೈಟ್ ಇಡ್ತಾರೆ, ಆ ಥರ ಎಲ್ಲ ಏನು ಇರ್ತಾರಲ್ಲ ಸ್ವಲ್ಪ ಹುಡುಗರೆಲ್ಲ ಫೀಲ ಆ ಥರ ಏನಿಲ್ಲ ಸರ್.
ಹಾಂ
ಒಳ್ಳೆಯ ಒನ್ ಸಿಕ್ಸ್ಟಿ ಸಿಕ್ಸ್ ಹೈಟ್ ಹಿಡಿದಾರೆ.
ಹಾಂ
ಅದೇ ರೀತಿ ಚೆಸ್ಟ್ ಒನ್ ಸೆವೆಂಟಿ ಸೆವೆನ್ ಇದ್ದ ಫೈವ್ ಎಕ್ಸ್ಪಾಂಡೇಷನ್ ಹಿಡಿದಾರೆ. ತೂಕ ಐವತ್ತು ಕೆ ಜಿ ಇರ್ಬೇಕು, ಐವತ್ತು ಕೆ ಜಿ ಮಿನಿಮಮ್ ಹಿಡಿದಾರೆ ಸರ್.
ಓಕೆ, thank you, all the best.
ಹಾಂ ಸರ್, ಹಾಂ sir, ಹಾಂ ಸರ್,
ಎಲ್ರಿಗೂ ಒಳ್ಳೇದಾಗಲಿ. ಹಾಂ, ಚೆನ್ನಾಗಿ ಮಾಡಿ. ನಾಳೆ ಮೆಡಿಕಲ್ ಟೆಸ್ಟ್ ಇದೆ ಅಂತಿದ್ದೀರಾ, ಒಳ್ಳೇದಾಗಲಿ.
ಹಾಂ ಸರ್, ಹಾಂ ಸರ್, ನಿಮ್ಮ ಆಶೀರ್ವಾದ.
ಜೈ ಹಿಂದ್.